Hi beautiful divine soul, welcome to Silver Line. ಇದು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಈ 99 ಪೋರ್ಟಲ್ ಅಂದರೆ ಒಂದು ಕಂಪ್ಲೀಷನ್, ನಿಮ್ಮ ಜೀವನದಲ್ಲಿ ಒಂದು ಯಾವುದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳಿ ನೋಡುವ. ಇದು ನಿಮ್ಮ ಜೀವನದಲ್ಲಿ ಒಂದು ಎಂಡ್ ಅಂತ 10-10 ಪೋರ್ಟಲ್ ಎಂಡಿಂಗ್, ಇದೊಂಥರ ಕಂಪ್ಲೀಷನ್, ಒಂದು ಮೂವ್ ಆನ್ ಆಗ್ತಿದ್ದೀರಿ ನೀವು. ಸೊ ಒಂದು ಕಂಪ್ಲೀಷನ್ ಕಡೆ ಹೋಗ್ತಿದ್ದೀರಿ. ಟೈಮ್ ಸ್ಟ್ಯಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ಇದು ಪೈಲ್ ನಂಬರ್ 1, ಈ stone rose quartz. Pile number 2 green aventurine. Pile number 3 tiger eye. ಈ ಸ್ಟೋನ್ ಮೂಲಕ ಚಾಯ್ಸ್ ಮಾಡ್ಬೋದು. 1 2 3 card ತೆಗಿತಿದ್ದೇನೆ. ನಿಮ್ಮ ಜೀವನದಲ್ಲಿ ಯಾವುದು ಕಂಪ್ಲೀಷನ್ ಆಗ್ಬೋದು ಅಂತೇಳಿ ನೋಡುವ. ಇದು general reading as a guidance ಆಗಿ ತಕೊಳ್ಳಿ. ಕಂಪ್ಲೀಷನ್ 1 2 3. 1 2 3. ಇದು ಎಲ್ರಿಗೂ ರೆಸೊನೇಟ್ ಆಗಬೇಕಂತಿಲ್ಲ, ಆಸ್ ಎ ಗೈಡೆನ್ಸ್ ಆಗಿ ತಕೊಳ್ಳಿ. ಜನರಲ್ ರೀಡಿಂಗ್ ಇದು ಸ್ಮಾಲ್ ರೀಡಿಂಗ್ ಇರ್ತದೆ. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number 1. ಯಾರು ಇಷ್ಟೊಂದು ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಯಾವುದು ಒಂದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳಿ ನೋಡುವ. 3 of Pentacles. Card clarification ತೆಗಿತಿದ್ದೇನೆ. 3 of Pentacles. ಇಲ್ಲಿ ಹೇಗಂತ ಹೇಳಿದ್ರೆ, ನೀವು ಯಾರಾದ್ರೊಬ್ರು ನಿಮ್ಮ ಟೀಚರ್ ನೀವು ಹುಡುಕ್ತಾ ಇದ್ದಿರ್ಬೋದು ಇಲ್ಲಿ. ಅಂದ್ರೆ ನಿಮ್ಗೆ ಟೀಚರ್ ಸಿಗದೆ ಇದ್ದಿರ್ಬೋದು ಏನಾದರೂ ಕಲೀಲಿಕ್ಕೆ, ಆ ಟೀಚರ್ಸ್ ನಿಮ್ಗೆ ಬರ್ತಿದ್ದಾರೆ. ಅಂದ್ರೆ ನಿಮ್ಗೆ ಏನಾದರೂ ವಿದ್ಯೆ ಹೇಳಿಕೊಡೋರು ಇರ್ಬೋದು, ಯಾವುದೇ ಒಂದು ಟೀಚರ್ ಇರ್ಬೋದು. ಇವ್ರು ನಿಮ್ಮ ಲೈಫ್ ಒಂದು ಅಂದ್ರೆ ಇಷ್ಟ ತನಕ ಈ ಹುಡುಗಾಟ ನಿಮ್ದು ಒಂದು ಕಂಪ್ಲೀಷನ್ ಆಗ್ತದೆ. ಸೊ ಇನ್ನೊಂದು ಕೆಲವ್ರು ಹೇಗಂತ ಹೇಳಿದ್ರೆ, ನೀವು ತುಂಬಾ ಕ್ರಿಯೇಟಿವಿಟಿ ಮಾಡ್ತಿರ್ಬೋದು ಅಥವಾ ಓದ್ತಾ ಇದ್ದಿರ್ಬೋದು. ನಿಮ್ಗೆ ಅಂದ್ರೆ ನಿಮಗೆ ಅದರಲ್ಲಿ ಅಂದರೆ ಏನು ಇನ್ಕಮ್ ಬರದೇ ಇದ್ದಿರ್ಬೋದು. ಸೊ ನೀವು ಅದನ್ನೊಂದು ಹೊಸದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅದರಲ್ಲಿ ಇನ್ಕಮ್ ಮಾಡುವವರಿದ್ದೀರಿ. ಇನ್ನು ಕೆಲವರಿಗೆ ಹೇಗಂತ ಹೇಳಿದರೆ, ನೀವು ಹೈಯರ್ ಜಾಬಿಗೆ ಹೋಗುವುದನ್ನು ನೀವು ಅಂದರೆ ಸರ್ಚ್ ಮಾಡ್ತಾ ಇದ್ದಿರ್ಬೋದು, ಪ್ರಮೋಷನ್ ಇದ್ದಿರ್ಬೋದು. ಇನ್ನು ಕೆಲವರಿಗೆ ನಿಮ್ಮದು ಹೈಯರ್ ಎಜುಕೇಷನ್ ಇದ್ದಿರ್ಬೋದು, ಅದನ್ನು ನೀವು ಇಷ್ಟು ತನಕ ಸರ್ಚ್ ಮಾಡ್ತಾ ಇದ್ದಿರ್ಬೋದು, ಮಾಡಬೇಕು ಅಂತ ಅನ್ಕೊಂಡಿರ್ಬೋದು, ಅದೊಂದು ಕಂಪ್ಲೀಷನ್ ಆಗ್ತದೆ ನಿಮ್ಮ ಜೀವನದಲ್ಲಿ. ಇನ್ನು ಕೆಲವರು ನೀವು ಮನೆ ಕಟ್ಟಲಿಕ್ಕೆ ಅಥವಾ ಯಾವುದೋ ಒಂದು ಫೌಂಡೇಶನ್ ಹಾಕ್ಲಿಕ್ಕೆ, ಯಾವುದೇ ಒಂದು ಬಿಸ್ನೆಸ್ ಇರ್ಬೋದು ಅಥವಾ ಯಾವುದೇ ಒಂದು ಪ್ರಾಜೆಕ್ಟ್ ಇರ್ಬೋದು, ಅದಕ್ಕೆ ನೀವು ತುಂಬ ದಿವಸದಿಂದ ಕಾಯ್ತಾ ಇದ್ದಿರ್ಬೋದು, ಟೈಮ್ ಬರಲಿ ಟೈಮ್ ಬರಲಿ ಅಂತ ಹೇಳಿ. ಈ ಕಾಯುವಿಕೆ ನಿಮ್ದೇನು ಕಾಯ್ತಾ ಇದ್ದೀರಲ್ಲ, ಅದೊಂಥರ ಇಲ್ಲಿ ಎಂಡ್ ಆಗ್ತಾ ಇದೆ, ಒಂದು ಕಂಪ್ಲೀಷನ್ ಆಗ್ತಾ ಇದೆ. ನೀವು ಈ ಪ್ರಾಜೆಕ್ಟ್ ಕಡೆ ನೀವು ಮೂವ್ ಆನ್ ಆಗ್ತಿದ್ದೀರ, ಅಂದ್ರೆ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಬೇಕು ಅಂತ ಹೊರಡ್ತೀರಿ. Pile number 1. ಇನ್ನು ಕೆಲವರಿಗೆ ತುಂಬ ಚಾಯ್ಸ್ ಅಥವಾ ತುಂಬ ಕನ್ಫ್ಯೂಷನ್, ಅಂದರೆ ಯಾವುದು ಚಾಯ್ಸ್ ಮಾಡಬೇಕು ಯಾವುದು ಬಿಡಬೇಕು, ತುಂಬಾನೇ ನೀವು ಚಾಯ್ಸ್ ಮಾಡದೆ ಒದ್ದಾಡ್ತಾ ಇದ್ದಿರ್ಬೋದು. ಸೊ ಈ ಚಾಯ್ಸ್ ಅಂದರೆ ತುಂಬ ನಿಮಗೆ ಅಥವಾ ತುಂಬ ಹೆದರಿಕೆ ಇದ್ದಿರ್ಬೋದು, ಅಥವಾ ನೀವು ತುಂಬ ಓವರ್ ಥಿಂಕಿಂಗ್ ಮಾಡ್ತಿರ್ಬೋದು, ಅಥವಾ ಒಂದು ಯಾವುದೋ ಒಂದು ಡೇ ಡ್ರೀಮಿಂಗ್ ಫ್ಯಾಂಟಸಿ ಇದ್ದಿರ್ಬೋದು. ಇದೆಲ್ಲ ನಿಮ್ಮ ಜೀವನದಲ್ಲಿ ಒಂದು ಕಂಪ್ಲೀಷನ್ ಆಗ್ತಾ ಇದೆ, ನಿಮಗೆ ಒಂದು ಅವೇಕನಿಂಗ್ ಆಗ್ತದೆ. ಅಂದರೆ ಯಾವುದು ಚಾಯ್ಸ್ ಮಾಡಬೇಕು ಅಂತ ಹೇಳಿ ಒಂದು ಕರೆಕ್ಟ್ ನೀವು ಚಾಯ್ಸ್ ಮಾಡೋದ್ರಿಂದ ಒಂದು ಕ್ಲಾರಿಟಿಯಲ್ಲಿ ವಿತ್ ಕ್ಲಾರಿಟಿ ನೀವು ಚಾಯ್ಸ್ ಮಾಡ್ತೀರಿ. ಇದೊಂಥರ ನಿಮ್ದು ಥರ್ಡ್ I ಚಕ್ರ ಓಪನ್ ಆದರೂ ಆಗ್ಬೋದು ಕೆಲವರಿಗೆ. ಇನ್ನು ಕೆಲವರ ಲೈಫಲ್ಲಿ ಬ್ಯಾಲೆನ್ಸ್ ಇಲ್ಲ, ನೀವು ಬ್ಯಾಲೆನ್ಸ್ ಇಲ್ಲದೆ ನಿಮ್ಮ ಲೈಫಲ್ಲಿ ಒದ್ದಾಡ್ತಿರ್ಬೋದು. ಅಂದರೆ ಬರೀ ನೀವು ಕೊಡೋದೇ ಆಗ್ತಾ ಇತ್ತು, ನೀವು ಕೊಟ್ಟು ತುಂಬಾನೇ ನೀವು ಕಳ್ಕೊಂಡಿರ್ಬೋದು, ಇದರ ಬಗ್ಗೆ ತುಂಬಾನೇ ನೀವು ಹೋಪ್ಲೆಸ್ ಎನರ್ಜಿಯಲ್ಲಿ ಇದ್ದಿರ್ಬೋದು. ಸೊ ಇನ್ನು ಮುಂದೆ ನೀವು ಈಕ್ವಲ್ ಗಿವ್ ಅಂಡ್ ಟೇಕ್ ಹತ್ರ ಹೋಗ್ತಿದ್ದೀರಿ. ಇದನ್ನೆಲ್ಲ ಒಂದು ಕಂಪ್ಲೀಷನ್ ಮಾಡಿ ನೀವು, ಅಂದರೆ ನನಗೆ ಮುಂದಿಂದ ಎಷ್ಟು ಬರ್ತದೆ ಅಷ್ಟು ಮಾತ್ರ ನೀವು ಕೊಡುವವರಿದ್ದೀರಿ. ಇದು ನಿಮ್ಮ ಲೈಫಲ್ಲಿ ಅಥವಾ ತುಂಬ ಕೊಡೋದು ಅಥವಾ ಓವರ್ ಥಿಂಕಿಂಗ್ ಮಾಡೋದು ನಿಮ್ಮ ಲೈಫಲ್ಲಿ ಒಂದು ಕಂಪ್ಲೀಷನ್ ಆಗ್ತಾ ಇದೆ. ಪೈಲ್ ನಂಬರ್ 1 ಸೆಲೆಕ್ಟ್ ಮಾಡಿದವರಿಗೆ ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರಿಗೆ ಗ್ರೀನ್ ಅವೆಂಚರಿನ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಯಾವುದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳಿ ನೋಡುವ. General reading. Sun, nature.
ಇಲ್ಲಿ ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರು ಕೆಲವರು ಏನೋ ಒಂದು ಸರ್ಚ್ ಮಾಡ್ತಿದ್ದೀರಿ, ನೀವು ಹುಡುಕಾಡ್ತಿದ್ದೀರಿ. ಅಂದ್ರೆ ತುಂಬಾ ನೀವು ದೂರ ಸಾಗಿರ್ಬೋದು, ಇದು ನಿಮ್ಮ ಸೋಲ್ ಪರ್ಪಸ್ ಇರ್ಬೋದು, ಅಥವಾ ಕೆಲವರು ದೇವರನ್ನು ಹುಡುಕಾಡ್ತಿರ್ಬೋದು. ಏನೋ ಒಂದು ಇಲ್ಲಿ ಹುಡುಕಾಟ ಇದೆ ನಿಮ್ಗೆ. ಸೊ ಈ ಹುಡುಕಾಟ ಒಂದು ಕಂಪ್ಲೀಷನ್ ಆಗ್ತದೆ ನಿಮ್ದು. ಅಂದ್ರೆ ನಿಮ್ಗೆ ದೇವರ ಬಗ್ಗೆ ತಿಳಿಬೋದು ಅಥವಾ ನಿಮ್ಮ ಸೋಲ್ ಪರ್ಪಸ್ ಬಗ್ಗೆ ತಿಳಿಬೋದು ಪೈಲ್ ನಂಬರ್ 2. ಅಥವಾ ಯಾವ್ದಾದ್ರು ಜಾಬ್ ಇರ್ಬೋದು, ಜಾಬ್ ಸರ್ಚಿಂಗ್ ಅಲ್ಲಿ ಇರ್ಬೋದು. ಇಲ್ಲಿ ತುಂಬಾ ಹುಡುಕಾಟದಲ್ಲಿದ್ದೀರಿ ನೀವು, ಅಥವಾ ಏನೋ ಕಳ್ಕೊಂಡಿರುವುದನ್ನು ನೀವು ಹುಡುಕಾಡ್ತಿರ್ಬೋದು ಕೆಲವರು. ಇಲ್ಲಿ ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರು ನೀವು ತುಂಬಾ ಇಲ್ಲಿ ಅಂದ್ರೆ ತುಂಬಾ ಕತ್ತಲಲ್ಲಿ ಇದ್ದೀರಿ, ಅಂದ್ರೆ ಎಲ್ಲವನ್ನು ಕಳ್ಕೊಂಡಿರ್ಬೋದು. ಅಂದ್ರೆ ಇದೊಂಥರ ಏನ್ ಹೇಳ್ತಾರೆ, ಇಮೋಷನಲ್ ಆಗಿ ನಿಮ್ದು ಹಾರ್ಟ್ ತುಂಬಾ ಲಾಸ್ ನಿಮ್ಗೆ. ರಿಲೇಶನ್ಶಿಪ್ ಇರ್ಬೋದು ಅಥವಾ ನಿಮ್ಮ ಬ್ರೇಕಪ್ ಇರ್ಬೋದು, ಸಪ್ರೇಷನ್ ಇದ್ದಿರ್ಬೋದು. ತುಂಬಾನೇ ಇಲ್ಲಿ ನಿಮ್ಮ ಮನಸ್ಸಿಗೆ ನೋವಾಗಿದೆ, ತುಂಬಾ ಜೀವನದಲ್ಲಿ ಸ್ಟ್ರಗಲ್ ಮಾಡ್ತಿದ್ದೀರಿ. ರಿಲೇಶನ್ಶಿಪ್ ಇರ್ಬೋದು ಅಥವಾ ಈ ಹಾರ್ಟ್ ಏಕ್ ಅಥವಾ ಸಪ್ರೇಷನ್ ಇಂದಾಗಿ ಇದು ನಿಮ್ದು ಜೀವನದಲ್ಲಿ ಒಂದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ನೀವು ತುಂಬಾ ಎಫರ್ಟ್ ಹಾಕಿದ್ದೀರಿ ಅಥವಾ ನೀವು ತುಂಬಾ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ನೋಡಿದ್ದೀರಿ, ತುಂಬಾನೇ ನಿಮ್ದು ಎಫರ್ಟ್ ಇತ್ತು. ಆದ್ರೆ ಇದು ಯಾವುದು ನಿಮ್ ಜೀವನದಲ್ಲಿ ಅಂದ್ರೆ ಇದ್ರ ಬಗ್ಗೆ ನೀವು ತುಂಬಾ ಸರ್ಚ್ ಮಾಡ್ತಾ ಇದ್ದಿರ್ಬೋದು, ಅಂದ್ರೆ ಇದರ ಬಗ್ಗೆ ಇದು ಬೇಕು ಅಂತೇಳಿ ನೀವು ಇದರಿಂದ ಹೋಗಿರ್ಬೋದು, ತುಂಬಾನೇ ಸ್ಟ್ರಗಲ್ ಮಾಡಿರ್ಬೋದು. ಇದು ನಿಮ್ ಜೀವನದಲ್ಲಿ ಒಂದು ಕಂಪ್ಲೀಷನ್ ಆಗ್ತಾ ಇದೆ. ಇನ್ ಕೆಲವರು ಇಲ್ಲಿ ನಿಮ್ಗೆ ಯಾವ್ದಾದ್ರು ವ್ಯಕ್ತಿ ಬಗ್ಗೆ ಅಥವಾ ಯಾವ್ದಾದ್ರು ಒಂದು ಎಡಿಕ್ಷನ್ ಇದ್ದಿರ್ಬೋದು. ಅಂದ್ರೆ ತುಂಬಾ ತುಂಬಾ ಯೋಚನೆ ಮಾಡೋದು, ಆ ಯೋಚನೆಯಲ್ಲಿ ರಾತ್ರಿ ಹಗಲು ನೀವಿರೋದು, ಏನು ಕೆಲಸ ಮಾಡದೇ ಇರೋದು, ನಿಮ್ಮಷ್ಟಕ್ಕೆ ನೀವು ಲೇಜಿ ಆಗಿರೋದು, ಅಥವಾ ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ಥಿಂಕಿಂಗ್ ಅಲ್ಲಿರೋದು, ಇನ್ನೊಬ್ಬರ ಬಗ್ಗೆ ಸದಾ ಯೋಚನೆ ಮಾಡ್ತಾ ಇರೋದು, ತುಂಬಾ ದುಃಖದಲ್ಲಿರೋದು, ಇದೆಲ್ಲ ನಿಮ್ಮ ಜೀವನದಲ್ಲೊಂದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನೀವು ಅದನ್ನು ಬಿಟ್ಟು ನಿಮ್ಮ ಲೈಫ್ ಒಂಥರ ಫಾಸ್ಟ್ ಚೇಂಜಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ತುಂಬಾನೇ ನೀವು ಥಿಂಕ್ ಮಾಡ್ತಿದ್ದೀರಿ. ಇನ್ನು ಕೆಲವರಿಗೆ ನಿಮ್ಮ ಜೀವನ ನಿಮ್ಮ ಹತ್ರ ಎಲ್ಲಾನು ಇದೆ, ರಿಲೇಷನ್ ನಿಮಗೆ ಎಲ್ಲಾನು ಮ್ಯಾನೇಜ್ ಮಾಡುವಂತ ಕೆಪಾಸಿಟಿ ದೇವರು ಕೊಟ್ಟಿದ್ದಾರೆ. ಅಂದ್ರೆ ಒಂದು ಹಾರ್ಮನಿಗೆ ಬರುವಂಥದ್ದು, ಒಂದು ರಿಲೇಶನ್ಶಿಪ್ ಇರ್ಬೋದು, ಯಾವುದೇ ಇದ್ದಿರ್ಬೋದು. ಸೊ ನೀವು ಅದರ ಬಗ್ಗೆ ಯೋಚನೆ ಮಾಡ್ತಾ ತುಂಬಾ ನೋವಲ್ಲಿ ಇದ್ದಿರ್ಬೋದು, ಅದೊಂದು ನಿಮ್ಮ ಲೈಫಲ್ಲಿ ಒಂದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈ ನೋವಿಂದ ನೀವು ಹೊರಗೆ ಬರ್ತಿದ್ದೀರಿ.
ಇನ್ ಕೆಲವರು ಅಂದ್ರೆ ರಿಲೇಶನ್ಶಿಪ್ ನಿಮ್ಮಿಂದ ಸಡನ್ ಅಂದ್ರೆ ದೂರ ಆಗಿರ್ಬೋದು, ಒಂದು ಸಪರೇಷನ್ ಇರ್ಬೋದು, ಏನೋ ಒಂದು ನಿಮ್ದು ಸಪರೇಷನ್ ಇಲ್ಲಿ ರಿಲೇಶನ್ಶಿಪ್ ಇದು. ಇವರು ನಿಮ್ಮ ಪಾರ್ಟ್ನರ್ ಇರ್ಬೋದು, ಲವ್ ರಿಲೇಶನ್ಶಿಪ್ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಇರ್ಬೋದು, ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು. ಇವರು ಸಡನ್ ಆಗಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ನೀವು ಇವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಿರ್ಬೋದು. ಅಂದ್ರೆ ನೀವು ಅವ್ರ ಕಡೆ ಹೋಗ್ಬೇಕು, ಅವ್ರ ಜೊತೆ ಮಾತಾಡ್ಬೇಕು ಅಂತ ಹೇಳಿ ನೀವು ಯೋಚನೆ ಮಾಡ್ತಿರ್ಬೋದು ಇಷ್ಟ ತನಕ. ಅಂದ್ರೆ ಇದೆಲ್ಲ ಈ ಓವರ್ ಥಿಂಕಿಂಗ್ ಅಥವಾ ನೀವು ಅವ್ರ ಜೊತೆ ಮಾತಾಡ್ಬೇಕು ಅನ್ನೋದು ಏನಿರ್ತದ ಅದು ನಿಮ್ಮ ಜೀವನದಲ್ಲಿ ಒಂದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರಿಗೆ ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರೀ ಟೈಗರ್ I choice ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಯಾವುದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳಿ ನೋಡುವ. Pile number 3 general reading, Knight of Cups. ಇಲ್ಲಿ ಕಾಯ್ತಾ ಇದ್ದೀರಿ ನೀವು, ಯಾರಿಗೋಸ್ಕರನೂ ಕಾಯ್ತಾ ಇದ್ದೀರಿ, ಅಥವಾ ಯಾರಿಂದಾದ್ರೂ ಫೋನ್ ಕಾಲ್ ಬರ್ಬೋದು, ಮೆಸೇಜ್ ಬರ್ಬೋದು, ಅಥವಾ ಅವ್ರು ಬಂದು ನನ್ನ ಜೊತೆ ಮಾತಾಡ್ಬೋದು, ಅಥವಾ ಆಫರ್ ಕೊಡ್ಬೋದು ಅಂತ ನೀವು ಕಾಯ್ತಾ ಇದ್ದಿರ್ಬೋದು. ಇದು ಬಿಸಿನೆಸ್ ಇರ್ಬೋದು, ಲವ್ ರಿಲೇಶನ್ಶಿಪ್ ಇರ್ಬೋದು, ಫ್ಯಾಮಿಲಿ ರಿಲೇಶನ್ಶಿಪ್ ಇರ್ಬೋದು, ಅಥವಾ ಯಾವುದಾದ್ರೂ ಇರ್ಬೋದು. ಇದು ನೀವು ಕಾಯ್ತಾ ಇರೋದು ಒಂದು ನಿಮ್ದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇನ್ನು ಮುಂದೆ ನೀವು ಕಾಯೋದಿಲ್ಲ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇದು ನಿಮ್ಮ ಜೀವನದಲ್ಲಿ ಕಂಪ್ಲೀಷನ್. ಫೋನಿಗೋಸ್ಕರ ಅಥವಾ ಮೆಸೇಜ್ ಕಾಲಿಗೋಸ್ಕರ ನೀವು ಕಾಯೋದಿಲ್ಲ ಅಂತ ಹೇಳಿ. ಇಲ್ಲಿ ಇವರು ನಿಮ್ಮ ಫ್ಯಾಮಿಲಿ ಮೆಂಬರ್ ಇರ್ಬೋದು ಆಲ್ಮೋಸ್ಟ್. ಇವರು ನಿಮ್ಮ ಗಂಡ ಹೆಂಡತಿ ಮಕ್ಕಳು ಇದ್ದಿರ್ಬೋದು, ಅಥವಾ ನಿಮ್ಮ ತುಂಬಾ ನಂಬಿಕಸ್ಥ ಸ್ನೇಹಿತರು ಇವರು. ನೀವು ಇವರಿಗೋಸ್ಕರ ಕಾಯ್ತಾ ಇದ್ದೀರಿ ತುಂಬಾ ದಿವಸಗಳಿಂದ ಅಥವಾ ತುಂಬಾ ವರ್ಷಗಳಿಂದ ಕಾಯ್ತಿರ್ಬೋದು, ಇವರು ಚೇಂಜ್ ಆಗಿ ಬರ್ಬೋದು ಅಂತ ಹೇಳಿ. ಸೊ ತುಂಬಾ ನೀವು ಇವ್ರ ಜೊತೆ ಸ್ಟ್ರಗಲ್ ಆಗಿದೆ, ನಿಮ್ಗೆ ಇವ್ರ ಜೊತೆ ಜಗಳ ಇದ್ದಿರ್ಬೋದು, ಅಥವಾ ಏನೋ ಒಂದು ನೀವು ಡೆಸ್ಟಿನಿ ಚೇಂಜ್ ಆಗಿ ಇವ್ರು ಬರ್ತಾರಂತ ನೀವು ಕಾಯ್ತಾ ಇದ್ದಿರ್ಬೋದು. ಆದ್ರೆ ಇದು ನಿಮ್ ಲೈಫಲ್ಲಿ ಒಂದು ಕಂಪ್ಲೀಷನ್ ಆಗ್ತಾ ಇದೆ. ಇನ್ ಕೆಲವರಿಗೆ ಹೇಗಂತ ಹೇಳಿದ್ರೆ, ಇವರು ನಿಮ್ಮ ಫ್ಯಾಮಿಲಿ ಮೆಂಬರ್, ಇವರು ಯಾರು ಬೇಕಾದ್ರೂ ಇದ್ದಿರ್ಬೋದು, ಇವ್ರಿಗೂ ನಿಮ್ಗೂ ಜಗಳ ಆಗಿದೆ. ಅಂದ್ರೆ ಇವರು ನಿಮ್ಮ ಗಂಡ ಹೆಂಡತಿ ಇರ್ಬೋದು, ನಿಮ್ಗೂ ಅವ್ರಿಗೂ ಮಕ್ಳು ಇದ್ದಿರ್ಬೋದು ಕೆಲವರಿಗೆ, ಎಲ್ರಿಗೂ ಅಲ್ಲ.
ನಿಮ್ಗಿಲ್ಲಿ ಫೈನಾನ್ಸ್ ಬಗ್ಗೆ, ನಿಮ್ಗಿಲ್ಲಿ ಫೈನಾನ್ಸ್, ಕೆಲವರಿಗೆ ಫೈನಾನ್ಸ್ ಏನು ತೊಂದರೆ ಇಲ್ಲ ನಿಮ್ಗೆ. ಸೊ ನಿಮ್ಗೂ ಅವರಿಗೂ ತುಂಬಾ ಜಗಳ ಆಗಿ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗದೆ, ಇದೊಂದು ನಿಮ್ಮ ಕಾರ್ಮಿಕ್ ಪಾರ್ಟ್ನರ್ ಇರ್ಬೋದು. ನೀವು ನಿಮ್ ಜೊತೆ ಕಾರ್ಮಿಕ್ ಪಾರ್ಟ್ನರ್ ಇದ್ದಾರೆ ಇವ್ರು ನಿಮ್ ಜೊತೆ. ನಿಮ್ಗೂ ಅವರಿಗೊಂದು ಡೆಸ್ಟಿನಿ, ಇದೊಂಥರ ಕರ್ಮ ಕ್ಲಿಯರ್ ಆಗಿ ನಿಮ್ದು ಡೆಸ್ಟಿನಿ ಚೇಂಜ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಕಂಪ್ಲೀಷನ್, ಇವರಿಗೂ ನಿಮ್ಗೂ ಕರ್ಮ ಕಂಪ್ಲೀಷನ್ ಆಗ್ತಾ ಇದೆ. ಇನ್ನು ಕೆಲವು ಹೇಗಂತ ಹೇಳಿದ್ರೆ, ಇವರು ನಿಮ್ದು ಎಕ್ಸ್ ಇರ್ಬೋದು ಅಥವಾ ನಿಮ್ದು ಫ್ಯಾಮಿಲಿ ಫ್ರೆಂಡ್ ಇರ್ಬೋದು, ಚೈಲ್ಡ್ಹುಡ್ ಫ್ರೆಂಡ್ ಇರ್ಬೋದು, ತುಂಬಾ ನಂಬಿಕಸ್ಥ ವ್ಯಕ್ತಿ ಇರ್ಬೋದು. ಇವ್ರು ಬರ್ತಾರಂತೇಳಿ ನೀವು ಕಾಯ್ತಾ ಇದ್ದಿರ್ಬೋದು, ತುಂಬಾ ದಿವಸಗಳಿಂದ ಇರ್ಬೋದು, ತುಂಬಾ ವರ್ಷಗಳಿಂದ ಇದ್ದಿರ್ಬೋದು. ಇವ್ರು ನಿಮ್ಮ ಫ್ಯಾಮಿಲಿಯವರು ಇರ್ಬೋದು, ಕಮ್ಯುನಿಟಿ ಮೆಂಬರ್ ಇರ್ಬೋದು. ಈ ಕಾಯ್ದನ್ನು ನಿಮ್ದು ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವು ಕಾಯ್ದನ್ನು ಬಿಟ್ಟು ಬಿಡ್ತೀರಿ ಅಂತ ಹೇಳಿ. ಮುಂದೆ ಏನಾಗ್ತದೆ ಅಂತೇಳಿ ನೆಕ್ಸ್ಟ್ ರೀಡಿಂಗ್ ಅಲ್ಲಿ ನೋಡಿ. ಇಲ್ಲಿ ಕೆಲವರು ಹೇಗಂತ ಹೇಳಿದ್ರೆ, ಇವರು ನಿಮ್ಮ ಪಾರ್ಟ್ನರ್, ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಲವ್ ರಿಲೇಶನ್ಶಿಪ್ ಇರ್ಬೋದು, ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು. ಇವರು ಬರ್ತಾರಂತೇಳಿ ನೀವು ತುಂಬಾ ದಿವಸಗಳಿಂದ ಕಾಯ್ತಿದ್ದೀರಿ. ಅಂದ್ರೆ ಇವ್ರು ಬರ್ಬೋದು, ನನ್ಗೇನೋ ಆಫರ್ ಕೊಡ್ಬೋದು, ಮಾತಾಡ್ಬೋದು ಅಂತ ಹೇಳಿ. ಆದ್ರೆ ಈ ಕಾಯುವಿಕೆ, ವೇಟಿಂಗ್ ಎನರ್ಜಿ ನಿಮ್ದು ಕಂಪ್ಲೀಷನ್ ಆಗ್ತಾ ಇದೆ. ಇಲ್ಲಿ ತುಂಬಾ ವೇಟಿಂಗ್ ಎನರ್ಜಿ. ಈ ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರು ಯಾವ್ದಕ್ಕೂ ಕಾಯ್ತಾ ಇದ್ದೀರಿ ನೀವು, ಬರ್ತಾರೆ, ಮಾಡ್ತಾರೆ, ಏನೋ ಆಗ್ತದೆ ಅಂತ ಹೇಳಿ. ಸೊ ಆ ವೇಟಿಂಗ್ ಎನರ್ಜಿ ನಿಮ್ದು ಹೋಗ್ತದೆ. ಅಂದ್ರೆ ನೀವು ನೆಕ್ಸ್ಟ್ ಇದ್ರ ಮೇಲೆ ಆಕ್ಷನ್ ತಕೊಳ್ಳೋರು ಇದ್ದೀರಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಎಲ್ರಿಗೂ ಏನು ಆಕ್ಷನ್ ಅಂತ ಹೇಳಿ ನೆಕ್ಸ್ಟ್ ರೀಡಿಂಗ್ ಅಲ್ಲಿ ನೋಡಿ. ಇದು ಕಂಪ್ಲೀಷನ್ ರೀಡಿಂಗ್ ಅಷ್ಟೇ. ಇನ್ ಕೆಲವರು ಹೇಗಂತ ಹೇಳಿದ್ರೆ, ಸೋಲ್ ಪರ್ಪಸ್ಗೆ ನೀವು ಸೋಲ್ ಪರ್ಪಸ್ ಮಾಡ್ಲಿಕ್ಕೆ ವೇಟಿಂಗ್ ಅಲ್ಲಿ ಇದ್ದಿರ್ಬೋದು. ನೀವು ಸ್ಪಿರಿಚುವಲಿ ನೀವು ಇದ್ದೀರಿ, ಪ್ಲಸ್ ಮೆಟೀರಿಯಲು ಇದ್ದೀರಿ. ನಿಮ್ಗೆ ಫೈನಾನ್ಸ್, ನಿಮ್ಗೂ ಫೈನಾನ್ಸು ಇದೆ, ಪ್ಲಸ್ ನಿಮ್ಮ ಹತ್ರ ರಿಲೇಷನ್, ನಿಮ್ಮ ಹತ್ರ ಎಲ್ಲಾನು ಮ್ಯಾನೇಜ್ ಮಾಡುವಂತ ಕೆಪಾಸಿಟಿ ಇದೆ. ಆದ್ರೂ ನೀವು ಸೋಲ್ ಪರ್ಪಸ್ ಮಾಡದೆ ಯಾವ್ದೋ ಅಂದ್ರೆ ಯಾರೋ ಬರ್ತಾರೆ, ಏನೋ ಒಂದು ಆಗ್ತದೆ ಅಂತೇಳಿ ನೀವು ಕಾಯ್ತಾ ಇದ್ದೀರಿ. ಅಂದ್ರೆ ಯಾವ್ದೋ ಒಂದು ನನ್ನ ಜೀವನದಲ್ಲಿ ದೇವ್ರು ಯಾವ್ದಾದ್ರು ಒಂದು ಮಿರಾಕಲ್ ಮಾಡ್ಲಿ, ಚಮತ್ಕಾರ ಮಾಡ್ಲಿ, ಅಥವಾ ಯಾರಾದ್ರೂ ಬಂದ್ರು ಸಹಾಯ ಮಾಡ್ಲಿ, ಏನೋ ಒಂದು ನೀವು ಯಾರಿಗೋಸ್ಕರನು ಅಥವಾ ನೀವು ಯಾವ್ದಾದ್ರು ಭರವಸೆಯ ಮಾತು ಇರ್ಬೋದು. ಇಲ್ಲಿ ನಿಮ್ಗೆ ಯಾರಾದ್ರೂ ಒಂದು ಭರವಸೆ ಮಾತು ಕೊಡುವವರು ಬಂದ್ರೆ ಒಳ್ಳೇದು, ಪಾರ್ಟ್ನರ್ ಬಂದ್ರೆ ಒಳ್ಳೇದು, ಅಥವಾ ಒಂದು ಯಾರಾದ್ರೂ ಹೋಪ್ ಕೊಡುವವರು, ನಂಗೆ ಸಪೋರ್ಟ್ ಮಾಡುವವರು ಬಂದ್ರೆ ಒಳ್ಳೇದು ಅಂತೇಳಿ ನೀವು ಕಾಯ್ತಾ ಇದ್ದಿರ್ಬೋದು. ಇದು ಸ್ಪಿರಿಚುವಲ್ ಜರ್ನಿಯಲ್ಲಿರುವವರು. ನೀವು ನಿಮ್ದು ಈ ವೇಟಿಂಗ್ ಪೀರಿಯಡ್ ಎಂಡ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಕಂಪ್ಲೀಷನ್.
ಇನ್ ಕೆಲವರು ಹೇಗಂತ ಹೇಳಿದ್ರೆ, ನಿಮ್ಗೆ ಒಂದು ಹೊಸ ಬಿಗಿನಿಂಗ್ ಮಾಡ್ಬೇಕು. ಇದು ಫೈನಾನ್ಸ್ ಇರ್ಬೋದು, ಪ್ರಾಜೆಕ್ಟ್ ಇರ್ಬೋದು, ಅಥವಾ ರಿಲೇಶನ್ಶಿಪ್ ಇರ್ಬೋದು. ನಿಮ್ಮ ಹತ್ರ ಎಲ್ಲಾನು ಇದೆ, ಎಲ್ಲಾನು ಕ್ರಿಯೇಟಿವಿಟಿ, ಆಕ್ಟಿವಿಟಿ ಇದೆ. ನೀವು ಅವ್ರ ಜೊತೆ ಅಂದ್ರೆ ಮಾತಾಡ್ಬೇಕಾ ಬೇಡ್ವಾ, ಅವ್ರ ಜೊತೆ ನಾನು ಅವರಿಗೆ ನನ್ನ ಮನಸ್ಸಲ್ಲಿರೋ ಭಾವನೆ ಹೇಳ್ಬೇಕಾ ಬೇಡ್ವಾ, ಇವ್ರ ಜೊತೆ ನೀವು ಬಿಗಿನಿಂಗ್ ಸ್ಟಾರ್ಟ್ ಮಾಡ್ಬೇಕಾ ಬೇಡ್ವಾ, ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದೀರಿ. ಅಂದ್ರೆ ಇವರಿಗೆ ಆಫರ್ ಕೊಡ್ಬೇಕಾ ಬೇಡ್ವಾ, ತುಂಬಾ ವೇಟಿಂಗ್ ಎನರ್ಜಿ, ಈಗ ಕೊಡ್ಬೇಕಾ ನೆಕ್ಸ್ಟ್ ಕೊಡ್ಬೇಕಾ, ಆ ತರ ನಿಮ್ಗೆ ಇಲ್ಲಿ ಇರ್ಬೋದು ಕೆಲವರಿಗೆ. ಅಂದ್ರೆ ಇಲ್ಲಿ ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿದೆ, ಆದ್ರೆ ನೀವು ಸ್ಟಾರ್ಟ್ ಮಾಡ್ಲಿಕ್ಕೆ ಇಲ್ಲಿ ಅಂದ್ರೆ ಏನೋ ಒಂದು ಕಾಯ್ತಾ ಇದ್ದೀರಿ, ಇವರಿಗೆ ಫೋನ್ ಕಾಲ್ ಮಾಡ್ಬೇಕಾ, ಮೆಸೇಜ್ ಮಾಡ್ಬೇಕಾ, ಅಥವಾ ನಾನೇ ಡೈರೆಕ್ಟ್ ಆಗಿ ಹೋಗಿ ಆಫರ್ ಮಾಡ್ಬೇಕಾ, ಏನೋ ಒಂದು ತುಂಬಾ ಕನ್ಫ್ಯೂಷನ್ ಡೈಲಮದಲ್ಲಿ ಇದ್ದೀರಿ. ಈ ಕನ್ಫ್ಯೂಷನ್ ನಿಮ್ದು ಕ್ಲಿಯರ್ ಆಗ್ತದೆ, ಒಂದು ಕಂಪ್ಲೀಷನ್ ಆಗ್ತದೆ, ನಿಮ್ಗೆ ಒಂದು ಕ್ಲಾರಿಟಿ ಬರ್ತದೆ. ನೀವು ಆಫರ್ ಕೊಡ್ಬೋದು ಇವರಿಗೆ. ಇನ್ ಕೆಲವರಿಗೆ ಹೇಗಂತ ಹೇಳಿದ್ರೆ, ನೀವು ಫೈನಾನ್ಸ್ ಅಥವಾ ಜಾಬ್ ಇರ್ಬೋದು, ತುಂಬಾನೇ ಕಾಯ್ತಾ ಇದ್ದೀರಿ. ಅಂದ್ರೆ ನನ್ನ ಹತ್ರ ಫೈನಾನ್ಸ್ ಇಲ್ಲ, ಜಾಬ್ ಇಲ್ಲ, ನೀವು ಜೀವನದಲ್ಲಿ ತುಂಬಾನೇ ಸ್ಟ್ರಗಲ್ ಮಾಡಿದ್ದೀರಿ, ತುಂಬಾನೇ ಜೀವನದಲ್ಲಿ ಏಳು ಬೀಳುಗಳನ್ನು ನೋಡಿದ್ದೀರಿ. ಆದ್ರೆ ಏನಂತ ಹೇಳಿದ್ರೆ ಇಲ್ಲಿ ನೀವು ಮೂವ್ ಆಗ್ತಾ ಇರ್ಲಿಲ್ಲ. ಅಂದ್ರೆ ಯಾರಾದ್ರೂ ಬರ್ತಾರೆ, ಏನೋ ಬರೀ ನೆಗೆಟಿವ್ ಎನರ್ಜಿಯಲ್ಲಿ ಇದ್ದಿರ್ಬೋದು, ಲೇಸಿಯಾಗಿ ಇದ್ದಿರ್ಬೋದು, ಅಂದ್ರೆ ಎಲ್ಲ ಕಳ್ಕೊಂಡೆ, ಎಲ್ಲ ಬಿಟ್ಟು ಹೋದ್ರು, ಏನೂ ಇಲ್ಲ ನನ್ನ ಹತ್ರ ಅಂತ ನೀವು ಒಂದು ನೆಗೆಟಿವ್ ಎನರ್ಜಿಯಲ್ಲಿ ಇದ್ದಿರ್ಬೋದು. ಆದ್ರೆ ಇಲ್ಲಿ ನೀವು ನಿಮ್ಮ ಹತ್ರ ಏನಿದೆ ಅದರ ಕಡೆ ನೋಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ನೀವು ಆ ನೆಗೆಟಿವ್ ಎನರ್ಜಿಯಿಂದ ಹೊರಗ್ ಬಂದು ನಿಮ್ಗೆ ಹೊರಗ್ ಬರೋ ದಾರಿ ನಿಮ್ಮಲ್ಲೇ ಇದೆ, ಅದರ ಕಡೆ ನೋಡಿ ಅಂತ ಹೇಳ್ತಾರೆ. ಇಲ್ಲಿ ಯೂನಿವರ್ಸ್ ನಿಮ್ಗೆ ಅದರ ಕೀ ಕೊಟ್ಟಿದ್ದಾರೆ, ಆದ್ರೆ ನೀವು ಇಲ್ಲಿ ಹೊರಗ್ ಬರ್ತಾ ಇಲ್ಲ. ಅಂದ್ರೆ ನಿಮ್ಮ ಹತ್ರ ತುಂಬಾ ಹೋಪ್ಲೆಸ್ ಎನರ್ಜಿ ಇದೆ ನಿಮ್ಮ ಈ ಜೀವನದ ಕಷ್ಟಗಳಿಂದಾಗಿ. ನನ್ಗೆ ಹೊರಗ್ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ನೀವು ತುಂಬಾ ದಿವಸಗಳಿಂದ ಕಾಯ್ತಾ ಇದ್ದೀರಿ ಇಲ್ಲಿ. ಸೊ ಅದೊಂದು ನಿಮ್ ಜೀವನದಲ್ಲಿ ಕಂಪ್ಲೀಷನ್ ಆಗ್ತಿದೆ ಅಂತ ಹೇಳ್ತಾರೆ. ಅಂದ್ರೆ ಇದರಿಂದ ನೀವು ಹೊರಗ್ ಬರ್ತೀರಿ ಅಂತ ಹೇಳಿ. ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.